ಕುಟುಂಬಗಳ ಸಂಖ್ಯೆ. ಸೊ ಈ ಕುಟುಂಬಗಳಿಗೆ ಇಷ್ಟು ಜನಕ್ಕೆ ಅನುಕೂಲ ಆಗುತ್ತೆ. ಇವೆಲ್ಲ ನಾವು ಎಲ್ಲಾ ಕಡೆಯಿಂದ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಈ ಜಮೀನಿನ ಮಾಲೀಕತ್ವ ಒಂದು ರೀತಿ ಗೊಂದಲದ ಗೂಡಾಗ್ಬಿಟ್ಟಿದೆ. ಜಮೀನಿನ ಮಾಲೀಕತ್ವ ವ್ಯಾಜ್ಯಗಳಿಂದ ತುಂಬಿ ಹೋಗಿದೆ. ಎಲ್ಲೋ ಒಂದು ಕಡೆ ಈ ಗೊಂದಲದ ಗೂಡಿನಿಂದ ಹೊರಗಡೆ ತಂದು, ವ್ಯಾಜ್ಯಗಳಿಂದ ಹೊರಗಡೆ ತಂದು ಜಮೀನಿನ ಮಾಲೀಕತ್ವಕ್ಕೆ ಒಂದು ಖಚಿತತೆ, ಗ್ಯಾರಂಟಿ ಕೊಡಬೇಕು ಅನ್ನೋದು ಇಷ್ಟು ನಮ್ಮ ಎಲ್ಲಾ ಕಾರ್ಯಕ್ರಮಗಳ ಉದ್ದೇಶ. ಇವತ್ತು ಜಮೀನಿನ ಮಾಲೀಕತ್ವ ಇದರಲ್ಲಿ ಏನು ವ್ಯಾಜ್ಯಗಳು ಹೆಚ್ಚಾಗಿದ್ದಾವೆ, ಆ ಒಂದು ಕಾಲಮಾನದಿಂದ ಹೊರಬಂದು
ಇಳಕಲ್ ಜಲಾಶಯ, ಮಲಪ್ರಭಾ ಜಲ, ಈ ಜ- ಜಲಾಶಯದಲ್ಲಿ ಜಮೀನು ಕಳ್ಕೊಂಡವರಿಗೆ ಪರ್ಯಾಯ ಕಾಮಗಾರಿ ಕೊಟ್ಟಿದ್ದಾರೆ.
ಹೌದು
ಅವ್ರಿಗೆ ಇದುವರೆಗೂ ದಾಖಲೆ ಕೊಟ್ಟಿಲ್ಲ ಸರ್ ಅವ್ರ ಹತ್ರ.
ಹೇಳಿದ್ರು ಜಿಲ್ಲಾಧಿಕಾರಿಗಳು, ಕೆಲವು ರಿಹ್ಯಾಬಿಲಿಟೇಷನ್ ಮಾಡಿರೋದ್ರಲ್ಲೂ ಫಾರೆಸ್ಟ್ ಅಂತ ಬಂದಿದೆ, ಆದ್ರೆ ಅದು ಫಾರೆಸ್ಟ್ ಇಂದ ಡಿಸ್ಫಾರೆಸ್ಟ್ ಆಗಿದೆ. ಡಿಸ್ಫಾರೆಸ್ಟ್ ಆಗಿರುವಂತ ಕಡೆಯಲ್ಲೂ ಕೂಡ ಅವರಿಗೆ ನಾವು ಹಕ್ಕುಪತ್ರ ಕೊಡೋದಕ್ಕೆ ಆಗ್ತಾ ಇಲ್ಲ, ಕೆಲವು ಅಡೆತಡೆಗಳಿದ್ದಾವೆ ಅಂತ ಅದು ಅವರು ಈಗಾಗಲೇ ಕಡತವನ್ನ ನಮ್ಗೆ ಕಳಿಸ್ಕೊಟ್ಟಿದ್ದಾರೆ. ನಾವು ಬೆಂಗಳೂರಿನ ಹಂತದಲ್ಲಿ ಅರಣ್ಯ ಇಲಾಖೆಯವ್ರ ಜೊತೆಗೆ ಮಾತನಾಡಿ ಒಂದು ತೀರ್ಮಾನವನ್ನ ನಾವು ತಗೊಳ್ಬೇಕಾಗುತ್ತೆ. ತಗೊಂಡ್ರೆ ಆಮೇಲೆ ಮುಂದಿನ ಕ್ರಮ ಡಿ ಸಿ ಅವರು ಮಾಡ್ಬೋದು. ಇದು ಅರಣ್ಯ ಇಲಾಖೆಯವರು ಸದ್ಯಕ್ಕೆ ಸಹಮತ ಕೊಡ್ತಾ ಇಲ್ಲ, ಆದ್ರೆ ನಮ್ಮ ಪ್ರಕಾರ ಸಹಮತ ಕೊಡ್ಬೇಕು ಅವರು. ಇಲ್ಲಿ ಅವ್ರ ಜೊತೆ ನಾವು ಸಮಾಲೋಚನೆ ಸಭೆಯನ್ನ ಮಾಡಿ ಒಂದು ತೀರ್ಮಾನ ಮಾಡ್ತೇವೆ.
ಸರ್, ಈ ಹಕ್ಕುಪತ್ರ ವಿತರಣೆಯಲ್ಲಿ ಮನೆ ಕಟ್ಟಲಂದ್ರೆ ಖಾಲಿ ಜಾಗದೆಲ್ಲ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಸರಿ
ಕೊಟ್ಟಿದ್ರೆ ನಮ್ ಗಮನಕ್ಕೆ ತಗೊಂಡ್ ಬನ್ನಿ ಅಂತ ಅದು ಕ್ರಮ ತಗೊಳ್ಳೋಣ. ಏನಾಗುತ್ತೆ ಆಂದೋಲನ ನೋಡಿ, ನಾನು ನಿಮ್ಗೆ ಫ್ರಾಂಕ್ ಆಗಿ ಹೇಳ್ತೇನೆ, ಸುಮ್ಮನೆ ನಾನು ಅದನ್ನ ಹಂಗಲ್ಲ ಹಿಂಗೆ ಅಂತ ನಾನು ಏನ್ ಬೇಕೋ ಹೇಳ್ಬೋದು. ಆಂದೋಲನ ಮಾದರಿಯಲ್ಲಿ ಮಾಡುವಾಗ ಅಲ್ಲೊಂದು ಇಲ್ಲೊಂದು ಈ ರೀತಿ ಸೇರ್ಕೊಳ್ಳೋದು ಇರುತ್ತೆ. ಆದ್ರೆ ನಾವು ಒಂದು ಫೈವ್ ಪರ್ಸೆಂಟ್ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳಿ ನೈಂಟಿ ಫೈವ್ ಪರ್ಸೆಂಟ್ ಅನುಕೂಲ ಆಗೋದನ್ನ ಇದ್ ಮಾಡ್ಲಿಕ್ಕೆ ಆಗಲ್ಲ. ಹಾಗಂತೇಳಿ ನಾನು ಯಾವುದೂ ಕೂಡ ನಾನೇನು ಅವ್ರಿಗೆ ನಾನು ಸಹಮತ ಕೊಡ್ತಾ ಇಲ್ಲ. ಬಟ್ ಅಂತದ್ದು ಗಮನಕ್ಕೆ ಬಂದಾಗ ನಾವು ಖಂಡಿತ ಕ್ರಮ ತಗೊಳ್ತೇವೆ. ಅದನ್ನ ವಜಾ ಮಾಡೋದಷ್ಟೇ ಅಲ್ಲ, ಯಾರು ತಪ್ಪು ಕೊಟ್ಟಿದ್ದಾರೆ, ಖಾಲಿ ಜಾಗ ಕೊಟ್ಟಿದ್ದಾರೆ ಹಕ್ಕುಪತ್ರ ಅಂತ ಅಧಿಕಾರಿಗಳ ಮೇಲೂ ಕೂಡ ಕ್ರಮ ತಗೊಳ್ತೇವೆ. ಅದರಲ್ಲಿ ಏನ್ ನಮ್ದು ಮುಲಾಜಿಲ್ಲ. ಬಟ್ ಇನ್ನೂ ಅಲ್ಲೊಂದು ಇಲ್ಲೊಂದು ಆಗುತ್ತೆ. ಈಗ ಕ್ಯಾಂಪಿಂಗ್ ನಾವು ಸಾವಿರಾರು ಲಕ್ಷಾಂತರ ಮಾಡುವಾಗ ಮಧ್ಯದಲ್ಲಿ ಒಂದಷ್ಟು ಪರ್ಸೆಂಟೇಜ್ ಈ ತರ ಬಂದ್ಬಿಡುತ್ತೆ. ಬಟ್ ನೈಂಟಿ ಫೈವ್ ಪರ್ಸೆಂಟ್ ಸದುಪಯೋಗ ಆಗ್ತಾ ಇದೆ ಅನ್ನೋದು ಸರ್ಕಾರದ ವ್ಯವಸ್ಥೆ ನಿಮ್ಗೆ ಗೊತ್ತಲ್ಲ. ನೈಂಟಿ ಫೈವ್ ಪರ್ಸೆಂಟ್ ಸದುಪಯೋಗ ಆದ್ರೆ ಪುಣ್ಯ, ಹೌದಾ ಇಲ್ವೋ?
ಹೌದು.
ಪ್ರಾಕ್ಟಿಕಲಿ ಹೇಳಿ, ನಾನ್ ಮಂತ್ರಿ ಆಗಿ ಹೇಳ್ಬೋದಾ ಬೇಡವಾ, ನೀವು ಇದನ್ನೇ ಹಾಕ್ಬಿಟ್ಟು ಮಂತ್ರಿ ಹಿಂಗ್ ಹೇಳಿದ್ರು ಅಂತ ಕೂಡ ನೀವು ಮಾಡ್ಬೋದು. But let us be practical ಅಂತ.
ಕಂದಾಯ ಜಮೀನು ಒತ್ತುವರಿ ಜಾಸ್ತಿ ಆಗ್ತದೆ.
ಸರ್ ಈಗ ಗ್ರಾಮ ಠಾಣೆಗಳು ಆಗಲ್ಲ ಸರ್. ಕೆಲವೊಂದಿಷ್ಟು ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮೂರು ಒಂದು ಗ್ರಾಮ ಠಾಣೆ ಆಗಿದೆ ಸರ್. ನಾವು ಏನಾದ್ರೂ ಈಗ ಉತ್ತಾರ ತಗೊಂಡು ಎರಡು ಮೂರು ವರ್ಷ ಆದ್ರೂ ಉತ್ತಾರ ತಗೊಳಕ್ ಆಗ್ತಿಲ್ಲ ಸರ್. ಕೇಳಿದ್ರೆ ಸರ್ವೆ ಇದನ್ನ ಎಸ್ ಎಲ್ ಆಫೀಸ್ ಹೋಗ್ಬೇಕು, ಅಲ್ಲಿಂದ ನೀವು ತಗೊಂಬರ್ರಿ ಅಂತ. ಅವ್ರ ನಮ್ಮ ಅಜ್ಜ ಅವರೆಲ್ಲ ಉತ್ತಾರ ಕೊಡಲ್ಲ ಸರ್ ಪಂಚಾಯತಿ.
ಗ್ರಾಮ ಠಾಣ ಆಗಿಲ್ಲ ಅಂದ್ರೆ
ಇದು ನಮ್ಮೂರ
ಇಲ್ಲ, ಬೆಳಗಾವಿ
ಯಾಕೆ ಕೊಡ್ತಾರೆ?
ನಮ್ಮೂರು ಅಷ್ಟೇ ಅಲ್ಲ ಸರ್, ಇಡೀ ಬಹುತೇಕ
ಬಾಗಲಕೋಟೆಗೆ ಹೋಗ್ಬೇಕು ಸರ್ ಈಗ.
ಅಲ್ಲ ಅಲ್ಲ ಏನ್ ಕಾರಣ ಹೇಳಿ. ಕೆಲವು ನೋಡಿ, ಕೆಲವು ಒಂದ್ ನಿಮಿಷ ಹೇಳ್ತೇನೆ.
S U
ಸರ್ವೆ ಸ್ವಾ ಯಾವ್ದೋ ಖಾಸಗಿ ಸರ್ವೆ ನಂಬರ್ ಅಲ್ಲಿ ಅವರು ಬಡಾವಣೆ ಮಾಡಿದ್ರೆ ಅದು plan ಶಿಫ್ಟೆಡ್ ವಿಲೇಜ್ ಆದ್ರೆ ಸರ್ಕಾರ ಕೊಡ್ಬೇಕು.
shifted shifted village sir ನಮ್ದು.
ನಾವು ಈಗ ಈಗ ನೂರ ಇಪ್ಪತ್ನಾಲ್ಕು ನೂರ ಇಪ್ಪತ್ನಾಲ್ಕೇನು ಡಿ ಸಿ ಅವರು ಗುರುತಿಸಿದ್ದಾರೆ, ಅದರಲ್ಲಿ ನಿಮ್ದು ಸೇರ್ಕೋಬೇಕು ನನ್ನ ಪ್ರಕಾರ.
ಸಂಗೊಳ್ಳಿ ಪಂಚಾಯತಿ ಬರುತ್ತೆ ಸರ್, ವಿಲೇಜ್ ಗರ್ಜೂರ್ ಸರ್.
ಸರಿ, ಕಂದಾಯ ಭೂಮಿ ಒತ್ತುವರಿ ತಡೆಗೆ ಏನು ಕ್ರಮಗಳು?
ಈಗ ಮಾಡಿದ್ದೇವೆ ಲ್ಯಾಂಡ್ ಬೀಟ್ ಅಂತ ಒಂದು ಮಾಡಿ ಸರ್ಕಾರದ ಹದಿನಾಲ್ಕು ಲಕ್ಷ ಜಮೀನುಗಳು ಸರ್ಕಾರದ್ದು ಇದಾವೆ ಕರ್ನಾಟಕದಲ್ಲಿ. ಅವೆಲ್ಲಕ್ಕೂ ಕೂಡ ನಾವೀಗ ಆನ್ಲೈನ್ ಅಲ್ಲಿ ಒಂದು ಆಪ್ಗೆ ತಗೊಂಡು ಬಂದಿದ್ದೇವೆ. ಸೊ ಯಾವ ಊರಿನಲ್ಲಿ ಎಷ್ಟು ಸರ್ಕಾರಿ ಜಮೀನು ಇದೆ ಅನ್ನೋದು ನಮ್ಗೆ ನಿಖರವಾಗಿ ಮಾಹಿತಿ ಇದೆ. ನೀವು ಒಂದು ಊರು ಹೇಳಿದ್ರೆ ಆ ಊರ್ದು ಬೇಕಾದ್ರೆ ಎಷ್ಟು ಸರ್ಕಾರಿ ಜಮೀನಿದೆ ಆ ಊರಿನಲ್ಲಿ ಅಂತಾನು ಕೂಡ ನಾವೀಗ ಆನ್ಲೈನ್ಗೆ ತಗೊಂಡು ಬಂದಿದ್ದೇವೆ. ಅದರಲ್ಲಿ ನಮ್ಮ ಎಲ್ಲ ವಿಲೇಜ್ ಅಕೌಂಟೆಂಟ್ಗಳು ಹೋಗಿ ಆ ಪ್ರತಿಯೊಂದು ಜಮೀನಿಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ಸರ್ಕಾರ ನಮ್ಮ ಸರ್ಕಾರಿ ಭೂಮಿ ಭೇಟಿ ಕೊಟ್ಟಿರೋದು ಅಷ್ಟೇ ಅಲ್ಲ, ಅವ್ರಿಗೆ ನಾವು ಆ ಸರ್ವೆ ನಂಬರ್ದು ಬೌಂಡ್ರಿನೂ ಕೊಟ್ಟಿದ್ದೇವೆ. ಸೊ ಇವರು ಮೊಬೈಲ್ ಆನ್ ಮಾಡಿಕೊಂಡು ಆ ಬೌಂಡ್ರಿಯಲ್ಲಿ ಫುಲ್ ರೌಂಡ್ ಹೊಡಿಬೇಕು ಬೌಂಡ್ರಿಗೆ. ಇವರು ಒಳ ಹೊಡೆದಿದ್ದೇನಾದ್ರೂ ಒಳಗಡೆ ಬಂದಿದ್ರೆ ಅಲ್ಲಿಗೆ ಅದು ಒತ್ತುವರಿ ಆಗಿದೆ ಅಂತ, ಅಲ್ಲಿ ಒತ್ತುವರಿ ಆಗಿದೆ. ಯಾಕಂದ್ರೆ ವಾಸ್ತವದಲ್ಲಿ ಗಡಿ ಅಲ್ಲಿದೆ, ಈಗ ಗಡಿ ಇಲ್ಲಿಗೆ ಬಂದ್ಬಿಟ್ಟಿದೆ ಅಂದ್ರೆ ಅವರು ಅಲ್ಲಿಗೆ ಬೌಂಡ್ರಿ ಮಾರ್ಕ್ ಮಾಡಿದ್ದಾರೆ, ಇನ್ನು ಅಂದ್ರೆ ಅಷ್ಟೇ ಎನ್ಕ್ರೋಚ್ಮೆಂಟ್ ಇದೆ ಅಂತ. ಇಲ್ಲಿವರೆಗೂ ಕೂಡ ಈಗ ಒಂದೂವರೆ ವರ್ಷದಿಂದ ಈ ಎಕ್ಸರ್ಸೈಸ್ ಮಾಡಿ ಸರ್ಕಾರ ಕರ್ನಾ ಇಡೀ ಕರ್ನಾಟಕದ ಹದಿನಾಲ್ಕೂವರೆ ಲಕ್ಷ ಸರ್ಕಾರಿ ಭೂಮಿಗಳು ಅಂದ್ರೆ ಕಂದಾಯ ಇಲಾಖೆ ಭೂಮಿಗಳದ್ದು ಈ ರೀತಿಯಾದಂತಹ ಒಂದು ಡೇಟಾ ಬೇಸ್ ಅನ್ನ ರೆಡಿ ಮಾಡಿದ್ದೇವೆ. ಸೊ ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಅಂತಲೂ ಇದರಿಂದ ನಮ್ಗೆ ಖಚಿತವಾಗಿ ಸಿಕ್ಕಿದೆ. ಸೊ ಮುಂದೆ ನಾವು ಒಂದು ಟೈಮ್ ಅನ್ನ ಫಿಕ್ಸ್ ಮಾಡಿ ಇವೆಲ್ಲವನ್ನು ಕೂಡ ನಾಳೆ ಸರ್ವೆಗೆ ಕೈಗೆತ್ತಿಕೊಳ್ಬೇಕು ಅನ್ನೋದು ಆ, ನಮ್ಮ ಟಾರ್ಗೆಟ್. ಅದಕ್ಕೆ ಮೊದಲು ಏನಿದೆ, ನಾನು ಆಗ್ಲೇ ಮಾತಾಡ್ದಂಗೆ ಈ ಎಲ್ಲ ನಾವು ರೈತರ ಜಮೀನುಗಳದ್ದು ಸರ್ವೆ ಮಾಡಿ ಕೊಟ್ಬಿಡೋಣ ಫಸ್ಟ್, ಅದಾದ್ಮೇಲೆ ಸರ್ಕಾರಿ ಜಮೀನುಗಳದ್ದು ಸರ್ವೆ ಮಾಡೋಣ ಅಂತ ಒಂದು. ಯಾಕಂದ್ರೆ ಅಟ್ ಎ ಟೈಮ್ ಎಲ್ಲ ಒಂದೇ ಸತಿ ಮಾಡ್ಬೇಕು ಅಂದ್ರೆ ಇರೋದು ಅಷ್ಟೇ ಸಿಬ್ಬಂದಿ, ಎಲ್ಲಾನು ಮಾಡಕ್ ಆಗೋದಿಲ್ಲ. ಸೊ ಈ ದರಖಾಸ್ತು ಪೋಡಿ ಮತ್ತು ಪೋಡಿ ಮುಕ್ತ ಗ್ರಾಮ ಇವೆರಡು ಮುಗಿದ ಕೂಡಲೇ ಅದನ್ನ ಕೈಗೆತ್ತಿಕೊಳ್ಳೋಣ ಅನ್ನೋ ಉದ್ದೇಶ ಇಟ್ಕೊಂಡಿದ್ದೇವೆ. But in the mean time ಎಲ್ಲ ಸರ್ಕಾರಿ ಜಮೀನುಗಳದ್ದು ಲೊಕೇಶನ್ ತಗೊಂಡಿದ್ದೇವೆ, ಆನ್ಲೈನ್ ಅಲ್ಲಿ ಇದೆ, ಲೊಕೇಶನ್ ಫಿಕ್ಸ್ ಮಾಡಿದ್ದೇವೆ, ಬೌಂಡ್ರಿ ಮಾರ್ಕ್ ಮಾಡಿದ್ದೇವೆ, ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ ಅದನ್ನು ಕೂಡ ರೆಡ್ ಮಾರ್ಕಿಂಗ್ ಆಗಿದೆ. ಸೊ ಇವೆಲ್ಲ ಇನ್ನ ಫೀಲ್ಡ್ ಅಲ್ಲಿ ಆಕ್ಷನ್ ಮಾಡ್ಬೇಕು ನೆಕ್ಸ್ಟ್.
ಇದು ಸರ್ವೆ ಬೇರೆ ರೈತರದ್ದು ಸರ್ವೆ ಕೆಲಸ ಮುಗಿದ ತಕ್ಷಣ ಅದನ್ನು ಕೂಡ ಖಂಡಿತ ಮಾಡ್ತೀವಿ. ಅದು ಈಗೆಲ್ಲ
ಇದು ಎಷ್ಟು ವರ್ಷ ಸರ್ ನೀವು ಗಡಿ ಇದನ್ನ ಎಷ್ಟು ಲಾಸ್ಟ್ ಟ್ವೆಂಟಿ ಇಯರ್ಸ್ ಅದು ಎಷ್ಟು ಇಯರ್ಸ್ ಕಂದಾಯ ಜಮೀನು ಎಷ್ಟು ವರ್ಷದಿಂದ ನಿಮ್ಗೆ ಓನರ್ಶಿಪ್ ಇದೆ?
ಹೌದು ಹೌದು
ಈಗೆಲ್ಲ ಡಿವೈಡ್ ಹೋಗಿ ಯಾರ್ಯಾರೋ ಮನಿ ಕಟ್ಕೊಂಡಾರೆ, ಬೌಂಡ್ರಿ ಹಾಕೊಂಡಾರೆ, ಅವನ್ನೆಲ್ಲ ಹೆಂಗ್ ಪತ್ತೆ ಮಾಡ್ತೀವಿ?
ಹೌದು ವಿಲೇಜ್ ಅಕೌಂಟೆಂಟ್ ಫೀಲ್ಡ್ಗೆ ಹೋದಾಗ ಅಲ್ಲಿ ಏನಾದ್ರೂ ಈಗ ಆಶ್ರಯದಲ್ಲಿ ಮನೆ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ಅವರು ಇದನ್ನ ಒತ್ತುವರಿಯಿಂದ ಹೊರಗಿಟ್ಟಿದ್ದಾರೆ. ಅದು ನಾವು ಸರ್ವೆ ಮಾಡುವಾಗ ವಿಲೇಜ್ ಅಕೌಂಟೆಂಟ್ ಕಡೆಯಿಂದ ಫೀಲ್ಡ್ ವೆರಿಫಿಕೇಶನ್ ಮಾಡುವಾಗ ಅದೆಲ್ಲ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಸೊ ಯಾರಾದ್ರೂ ಈ ತರ ಮನೆ ಕಟ್ಕೊಂಡಿರೋರು ಅಥವಾ ಕೆಲವರಿಗೆ ಫಾರ್ಮ್ ಫಿಫ್ಟಿ ತ್ರೀ ಅಲ್ಲಿ ಮಂಜೂರಾಗಿದೆ ಅಂತ ಅದನ್ನು ಕೂಡ ಒತ್ತುವರಿಯಿಂದ ಹೊರಗಿಟ್ಟಿದೀವಿ ನಾವು. ಅದನ್ನ ಒತ್ತುವರಿ ಅಂತ ತೋರಿಸಿಲ್ಲ. ಫಾರ್ಮ್ ಫಿಫ್ಟಿ ತ್ರೀ ಅಲ್ಲಿ ಮಂಜೂರಾಗಿದ್ರೆ ರೈಟ್, ಅದನ್ನ ಹೊರತುಪಡಿಸಿ ಯಾರ್ದು ಒತ್ತುವರಿ ಆಗಿದೆ ಅವುಗಳನ್ನ ಮಾತ್ರ ನಾವು ಮಾರ್ಕ್ ಮಾಡಿದ್ದೇವೆ.
ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ ಲಾಸ್ಟ್ ಎಂಟು ವರ್ಷದಿಂದ ಸರ್. ಜಾಗ ಸಲುವಾಗಿ ಮನೆ ಆಶ್ರಯ ಮನೆ ತಗೋತಿದ್ದಾರೆ.
ಹಾ
ಆಲ್ರೆಡಿ ಅವ್ರ ಮನೆ ಸ್ವಂತ ಇದೆ, ಅವ್ರ ಮತ್ತೆ ಜಾಗ ಸಲುವಾಗಿ ಸರ್.
ಇದೆ ಇದೆ ಇದೆ
ಅದು ಜಾಗ ಎಷ್ಟಂದ್ರೆ ಸರ್ ಎರಡು ಗುಂಟೆ ಐದು ಗುಂಟೆ ಜಾಗ ತಗೊಂಡಿದ್ದಾರೆ.
ಇದೆ
ಆದ್ರೆ ನಿಮ್ಮ ವಿಲೇಜ್ ಅಕೌಂಟು ತಹಸೀಲ್ದಾರ್ಗಳು ಎಲ್ಲ ಲೆಟರ್ ಕೊಟ್ಟಿದ್ದಾರೆ. ಅಂತವ್ರ ಮೇಲೆಲ್ಲ ಏನ್ ಆಕ್ಷನ್ ಮಾಡ್ತಾರೆ ಸರ್?
ಅಲ್ಲ, ಇದೆ.
ಬಡವ್ರಿಗೆ ಯಾರಿಗೂ ಜಾಗ ಸಿಕ್ಕಿಲ್ಲ ಸರ್, ಅದು
ನೀವು ನೋಡಿ, ನೀವು ಇದು ನಡೀತಾ ಇರೋ ವಿಷಯನೇ ನೀವು ಹೇಳ್ತಾ ಇರೋದು, ಗ್ರೌಂಡ್ ಲೆವೆಲ್ ಅಲ್ಲಿ ಅಲ್ಲಿ ಇಲ್ಲಿ ನಡೀತಾ ಇರೋ ಸಂಗತಿಯನ್ನೇ ಹೇಳ್ತಾ ಇದ್ದೀರಾ. ಯಾ ಎಲ್ಲಾರು ಕೂತ್ಕೋತಾರೆ. ಗ್ರಾಮ ಪಂಚಾಯತಿಯವರು ಅವರು ರೆಕಮೆಂಡ್ ಮಾಡ್ತಾರೆ, ಇವ್ರಿಗೆ ಮನೆ ಇದ್ರೂ ಕೂಡ ನಿವೇಶನ ಕೊಡಿ ಅಂತ ಅವ್ರು ರೆಕಮೆಂಡ್ ಮಾಡ್ತಾರೆ. ಹೌದಾ ಇಲ್ವೋ? ಈಗ ಬೆನಿಫಿಷರಿ ನಾವು ಸೆಲೆಕ್ಟ್ ಮಾಡಲ್ಲ, ಗ್ರಾಮ ಪಂಚಾಯತಿ
ಅವರೇ ಮಾಡ್ತಾರೆ.
ಅವ್ರ ಕಡೆಯವ್ರು ಇರ್ತಾರೆ ತೋರ್ಸೋ, ಅವ್ರ ಕಡೆಯವ್ರು ಇರ್ತಾರೆ, ಅವ್ರ ಸಂಬಂಧಿಕರು ಅವರು.
ಎಲ್ಲ ಎಲ್ಲಾರು ಕೂಡ್ಕೋತಾರೆ ಅಂತ ಹೇಳಿದ್ನಲ್ಲ, ಎಲ್ಲಾರು ಕೂಡ್ಕೋತಾರೆ ಅಂತ ಹೇಳಿದ್ವಿ.
ನಾವೇನ್ ಹೇಳಿ ಸರ್, ನಿಮ್
ನಾವು ಹೇಳಿರೋದು ಈಗ ಹೌಸ್ಲೆಸ್ ಇರೋರ್ಗೆ ಹೌಸ್ ಕೊಡ್ಬೇಕು, ಕರೆಕ್ಟಾ? ಆದ್ರೆ ಈಗ ಎಷ್ಟು ಜನ ಕೊಟ್ಟವರಿಗೆ ಕೊಟ್ಕೊಂಡು ಹೋಗ್ತಾನೆ ಇದ್ದೀವಿ. ಇದು ವ್ಯವಸ್ಥೆಯಲ್ಲಿ ನ್ಯೂನತೆಗಳು ಇದ್ದಾವೆ. ತೀರಾ ನಾವು ಟೈಟ್ ಮಾಡ್ಬೇಕು, ಮಾಡಿದಾಗ ಪ್ರತಿರೋಧನೂ ಬರುತ್ತೆ, ಅದಕ್ಕೆ ಪ್ರತಿರೋಧನೂ ಆದ್ರೂ ಹಾಗಂತೇಳಿ ನಾನು ಯಾವ್ದನ್ನು ಸಮಜಾಯಿಷಿ ಮಾಡ್ತಾ ಇಲ್ಲ, ಪ್ರಾಕ್ಟಿಕಲ್ ಆಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ಬಟ್ ಗಮನಕ್ಕೆ ಬಂದ್ರೆ ನಾವಂತೂ ಆಕ್ಷನ್ ತಗೋತೀವಿ. ಬಟ್ ಏನಾಗುತ್ತೆ, ಗ್ರಾಮ ಪಂಚಾಯತಿಯವರು ಇವ್ರಿಗೆ ಲಿಸ್ಟ್ ಮಾಡಿ ಗ್ರಾಮ ಸಭೆಯಲ್ಲಿಟ್ಟು ಅವ್ರ ಬಾಡಿಯಲ್ಲಿಟ್ಟು ಶಿಫಾರಸ್ ಮಾಡಿ ಕೊಟ್ಟ ಮೇಲೆ ನಮ್ ಪಾತ್ರ ಬಹಳ ಕಡಿಮೆ ಆಗುತ್ತೆ. ಅದ್ರಲ್ಲಿ
ಅಲ್ಲ, ನೀವೊಂದು ಜಸ್ಟ್ ಹೆಲ್ಪ್ ಲೈನ್ ಹಾಕಿದ್ರಿ ಸರ್, ಈ ಗ್ರಾಮದಲ್ಲಿ ಎಷ್ಟು ಕಂದಾಯ ಜಮೀನಿದೆ ಅಂತ ಒಂದು ಬೋರ್ಡ್ ಹಾಕಿ ನೀವು ಒಂದು ಹೆಲ್ಪ್ ಲೈನ್ ಹಾಕಿದ್ರೆ ನಿಮ್ಮ ಡೈಲಿ ಒಂದ್ ನೂರ್ ಕಾಲ ಬರ್ತಾವೆ ಸರ್.
ಮಾಡ್ತೀವಿ, ಖಂಡಿತ ಮಾಡ್ತೀವಿ ಮಾಡ್ತೀವಿ. ಅಲ್ಲ, ನೆಕ್ಸ್ಟ್ ಇದು ಏನೇನು ಸರ್ಕಾರಿ ಜಮೀನುಗಳಿದಾವೆ ಅದನ್ನ ಪಂಚಾಯತಿಗೂ ನಾನು ಲಿಸ್ಟ್ ಕಳಿಸಿ ನೋಟಿಸ್ ಬೋರ್ಡ್ಗೆ ಹಾಕ್ಬೇಕು ಅಂತ ಹೇಳಿ ಅಟ್ಲೀಸ್ಟ್ ಅಲ್ಲೂ ಹಾಕಿಸ್ತೇನೆ.
ಮೇನ್ ವಿಲೇಜ್ ಅಕೌಂಟೆಂಟ್ಗಳು ನಿಯಂತ್ರಣ ಮಾಡ್ಬೇಕು ಸರ್.
ನಮ್ಮ ನಾಡು ಕಚೇರಿ, ನಮ್ ನಾಡ್ ಇಲ್ಲ, ಈಗ ವಿಲೇಜ್ ಅಕೌಂಟೆಂಟ್ಗೆ ಜವಾಬ್ದಾರಿ ಕೊಟ್ಟಿದೀವಿ. ನೀವು ಹೇಳ್ದಂಗೆ ಲಿಸ್ಟು ಪಬ್ಲಿಷ್ ಮಾಡಿಸ್ತೀವಿ.
ಸರ್, ಈಗ ರಾಜ್ಯದಲ್ಲಿ ಹೊಸ ತಾಲೂಕು ಹೊಸ ಜಿಲ್ಲೆ ರಚನೆಯ ಪ್ರಸ್ತಾವನೆ ಇದೆ ಸರ್ಕಾರದಿಂದ.
ಸದ್ಯಕ್ಕೆ ಇಲ್ಲ ನೋಡಿ. ಹಿಂದೆ ಸರ್ಕಾರದಲ್ಲಿ ಅಲ್ವಾ ಹಿಂದೆ ಸರ್ಕಾರನು ಒಳಗೊಂಡು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಈ ಅವಧಿಯಲ್ಲಿ ರಾಜ್ಯದಲ್ಲಿ ಅರವತ್ತ ನಾಲ್ಕು ಹೊಸ ತಾಲೂಕುಗಳು ಘೋಷಣೆ ಮಾಡಿದ್ರು. ಕರೆಕ್ಟಾ? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಮೂರು ಸರ್ಕಾರಗಳು ಆ ಎರಡು ವರ್ಷದಲ್ಲಿ ಬದಲಾದವು. ಕರೆಕ್ಟಾ? ಮೂರು ಸರ್ಕಾರ ಸೇರಿ ಅರವತ್ನಾಲ್ಕು ತಾಲೂಕುಗಳನ್ನ ಹೊಸದಾಗಿ ಘೋಷಣೆ ಮಾಡಿದ್ರು. ಹೋದ ಸರ್ಕಾರ ಇದ್ದಷ್ಟು ದಿನದಲ್ಲಿ ಅವರು ಬರೀ ಹದಿನಾಲ್ಕು ಹೊಸ ತಾಲೂಕಿಗೆ ತಾಲೂಕು ಆಡಳಿತ ಸೌಧ ಮಂಜೂರು ಮಾಡಿದ್ರು. ನಲವತ್ತೊಂಬತ್ತು ಬ್ಯಾಲೆನ್ಸ್ ಬಿಟ್ಟಿದೆ. ಇವತ್ತು ನಮ್ಮ ಸರ್ಕಾರ ಬಂದ ಎರಡು ವರ್ಷದ ಒಳಗಡೆ ಬಾಕಿ ಇದ್ದಂತ ನಲವತ್ತೊಂಬತ್ತು ತಾಲೂಕಿಗೂ ತಾಲೂಕು ಆಡಳಿತ ಸೌಧ, ಪ್ರಜಾಸೌಧವನ್ನ ನಾವು ಮಂಜೂರು ಮಾಡಿಕೊಟ್ಟಿದ್ದೇವೆ. ಹೋದ ಸರ್ಕಾರ ಅವರ ಇಡೀ ಅವಧಿಯಲ್ಲಿ ಮಾಡಿದ್ದು ಹದಿನಾಲ್ಕು, ನಾವು ಎರಡು ವರ್ಷದಲ್ಲಿ ಸ್ಯಾಂಕ್ಷನ್ ಮಾಡಿರೋದು ನಲವತ್ತೊಂಬತ್ತು. ಸೊ ಈಗ ಯಾಕೆ ಇದನ್ನ ನೀವು ಕೇಳಿದ್ದಕ್ಕೆ ಹೇಳಿದೆ ಅಂದ್ರೆ, ಆ ತಾಲೂಕುಗಳನ್ನ ನಾವು ಸಂಪೂರ್ಣವಾಗಿ ಏನು ಕಾರ್ಯರೂಪಕ್ಕೆ ತರೋದಕ್ಕೆ ಇನ್ನೂ ನಡೀತಾ ಇದೆ ಪ್ರಯತ್ನಗಳು. ಇದು ಒಂದು ಪ್ರಮುಖ ಹೆಜ್ಜೆ. ಪ್ರಜಾಸೌಧ ಅಂದ್ರೆ ತಾಲೂಕು ಆಡಳಿತ ಸೌಧವನ್ನ ಅವರಿಗೆ ಮಂಜೂರು ಮಾಡಿಕೊಟ್ಟು ಎಂಟು ಕೋಟಿ ಅರವತ್ತು ಲಕ್ಷ ರೂಪಾಯಿ ಪ್ರತಿಯೊಂದು ಪ್ರಜಾಸೌಧಕ್ಕೂ ಕೂಡ ಹಣ ಮಂಜೂರು ಮಾಡಿಕೊಟ್ಟಿದ್ದೇವೆ. ಟೆಂಡರು ಆಗಿದೆ, ಕೆಲಸನೂ ಇನ್ನ ಒಂದೆರಡು ತಿಂಗಳಲ್ಲಿ ಶುರು ಆಗ್ತಾ ಇದೆ ಈ ತಿಂಗಳಿಂದ. ಸೊ ಈ ನಲವತ್ತೊಂಬತ್ತು ಮಾಡಿಕೊಟ್ಟಿದ್ದೇವೆ ನಾವು ಎರಡು ವರ್ಷದ ಒಳಗಡೆ. ಅವರು ನಾಲ್ಕು ವರ್ಷದಲ್ಲಿ ಮಾಡಿದ್ದ ಹದಿನಾಲ್ಕು. ಸೊ ಹಳೆ ತಾಲೂಕುಗಳನ್ನ ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ತರುವಂತದ್ರಲ್ಲೇ ಇನ್ನೂ ಪ್ರಯತ್ನ ಮುಂದುವರೆದಿದೆ. ಸೊ ಹೀಗಿರುವಾಗ ಮುಂದಿನದು ನೋಡೋಣ, ಇವುಗಳನ್ನೆಲ್ಲ ಸ್ಟೆಬಿಲೈಸ್ ಮಾಡಿ ಸಂಪೂರ್ಣವಾಗಿ ಆ ಹೊಸ ತಾಲೂಕುಗಳನ್ನ ಪ್ರಾಕ್ಟಿಕಲ್ ಆಗಿ ಕಾರ್ಯರೂಪಕ್ಕೆ ತಂದು ಆಮೇಲೆ ಮುಂದಿನ ಆಲೋಚನೆ ಮುಂದೆ ಮಾಡೋಣ.
ಸರ್, ಈಗ
ಸರಿ.
ಸರ್, ಈಗ ಕಿತ್ತೂರು ತಾಲೂಕ್ ಸರ್ ಏ.
ಉದಾಹರಣೆಗೆ ಸರ್, ಪೋಡಿ ಈಗ ರೈತರು ಪೋಡಿ ಮಾಡ್ಕೊಂಡಿರ್ತಾರೆ ಸರ್. ಆ ದಾಖಲಾತಿಗಳು ಸರ್ ತಹಸೀಲ್ದಾರ್ ಆಫೀಸಿಂದ ಎ ಸಿ ಅವರಿಗೆ ಬರುತ್ತೆ ಸರ್. ಎ ಸಿ ಆಫೀಸರ್ ಪೆಂಡಿಂಗ್ ಹಂಗೆ ಉಳಿತದೆ ಸರ್. ಸಾಕಷ್ಟು ಪ್ರಕರಣ ಅವ್ರು ವಾಪಸ್ ಕಳಿಸಿಕೊಟ್ರೆ ಉತ್ತರದಲ್ಲಿ ಇಂಪ್ಲಿಮೆಂಟ್ ಆಗುತ್ತೆ ಸರ್.
ಈಗ ಅದಕ್ಕೆ ಏನ್ ಮಾಡಿ, ನಿಜ ನಿಜ ನಾನು ಇವತ್ತು ಮೀಟಿಂಗ್ ಅಲ್ಲಿ ಅದು ಕೂಡ ಹೇಳಿದ್ದೇನೆ. ಇವೆಲ್ಲ ನಾನು ಹೇಳಿದ್ದೇನೆ ಕಮಿಷನರ್ಗೆ, ಇದನ್ನ ಇವ್ಯಾವು ಕೂಡ ಪೇಪರ್ ಅಲ್ಲಿ ಫೈಲ್ ಮೂವ್ ಆಗ್ಬಾರ್ದು, ಇನ್ಮೇಲೆ ಬರೀ ಆನ್ಲೈನ್ ಅಲ್ಲೇ ಮೂವ್ ಆಗ್ಬೇಕು. ಆನ್ಲೈನ್ ಅಲ್ಲಿ ಮೂವ್ ಆಗೋದ್ರಿಂದ ಏನಾಗುತ್ತೆ ನಮಗ್ ಕಾಣುತ್ತೆ, ಪ್ರತಿಯೊಂದು ಕಾಣುತ್ತೆ, ಪ್ರತಿಯೊಂದು ತಾಲೂಕು ಹೋಬಳಿದು ನಮ್ಗೆ ಕಾಣುತ್ತೆ. ಈಗ ನಾನು ತಹಶೀಲ್ದಾರ್ ಕೋರ್ಟಲ್ಲಿ ಹತ್ತು ಸಾವಿರ ಏಳ್ನೂರ ಎಪ್ಪತ್ನಾಲ್ಕು ಇದ್ದಿದ್ದು ನಾನೂರ ಐವತ್ತೇಳಕ್ಕೆ ಹೆಂಗ್ ಇಳಿಸಿದೆ? ಯಾಕೆಂದ್ರೆ ಅದನ್ನೆಲ್ಲ ಆನ್ಲೈನ್ ಪ್ಲಾಟ್ಫಾರ್ಮ್ಗೆ ತಂದ್ವಿ ಎಲ್ಲ ಕೇಸ್ಗಳು. ಆನ್ಲೈನ್ ಪ್ಲಾಟ್ಫಾರ್ಮ್ ತಂದ ಮೇಲೆ ತಿಂಗಳ ತಿಂಗಳ ನಾ ಕೇಳಕ್ ಶುರು ಮಾಡಿದ ಕೂಡಲೇ ಹತ್ತು ಸಾವಿರ ಏಳ್ನೂರ ಇದ್ದಿದ್ದು ಈಗ ನಾನೂರ ಐವತ್ತೇಳಕ್ಕೆ ಬಂತು. ಸಿಂಪಲ್.
ಎ ಸಿ ಕೋರ್ಟ್ದು ಅಷ್ಟೇ, ಎಲ್ಲ ಫಸ್ಟ್ ಆನ್ಲೈನ್ ಪ್ಲಾಟ್ಫಾರ್ಮ್ಗೆ ತಗೊಂಡ್ವಿ. ನಮ್ದು R C C M S ಅಂತ ಇದೆ, Revenue Court Case Monitoring System ಅಂತ, ಎಂ ಐ ಎಸ್ ಅಂತಾರಲ್ಲ, ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಶನ್ ಸಿಸ್ಟಮ್. ಇದು ಆನ್ಲೈನ್ ಡ್ಯಾಶ್ ಬೋರ್ಡ್. ಯಾವ್ಯಾವ ತಹಶೀಲ್ದಾರ್ ಹತ್ರ ಎಷ್ಟು ಕೇಸು ಬಾಕಿ ಇದೆ, ಎಷ್ಟು ದಿನದಿಂದ ಬಾಕಿ ಇದೆ ಅಂತ ನಾನು ಕಾಣುತ್ತೆ, ಅದನ್ನ ಇಟ್ಕೊಳ್ತೀನಿ ಅಷ್ಟೇ. ಪ್ರತಿ ಮೀಟಿಂಗ್ ಅಲ್ಲಿ ಆಟೋಮ್ಯಾಟಿಕ್ ಡಿಸ್ಪೋಸಲ್ ಆಗುತ್ತೆ. ಸೊ ಸೇಮ್ ಈಗ ನೀವ್ ಹೇಳಿದಂಗೆ ಇದನ್ನು ಕೂಡ ಏನ್ ಪೋಡಿ ಆದ್ಮೇಲೆ ಆಟೋಮ್ಯಾಟಿಕ್ ಆಗಿ ಆನ್ಲೈನ್ ಅಲ್ಲೇ ಇದು ಹೋಗ್ಬೇಕು. ಪೇಪರ್ ಅಲ್ಲಿ ಹೋದ್ರೆ ನೀವ್ ಹೇಳಿದಂಗೆ ಎತ್ತಿಟ್ಟು ಅದು ಪೋಡಿ ಆಗಿ ಇಂಡೀಕರಣ ಆಗದೆ ಇರೋದು ನಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಇದನ್ನ ಕಂಪ್ಲೀಟ್ಲಿ ಆನ್ಲೈನ್ಗೆ ತರಬೇಕು ಅಂತ ಇವತ್ತು ಮೀಟಿಂಗ್ ಅಲ್ಲೂ ಕೂಡ ಹೇಳಿದ್ದೇನೆ. ಸೊ ಅವರು ಹೇಳ್ತಾ ಇದ್ದಾರೆ, ಇಲ್ಲ ಆ ತರದ್ದೇನ್ ಬಹಳ ಬಾಕಿ ಇಲ್ಲ, ಅಲ್ಲೊಂದು ಇಲ್ಲೊಂದು ಇರ್ಬೋದು. ನಾನು ಹೇಳಿದೆ ಒಂದಿದೆಯೋ ಅರ್ಧ ಇದೆ, ಆನ್ಲೈನ್ಗೆ ತಗೊಂಡ್ ಬನ್ನಿ. ನಾವು ಕ್ಲಿಯರ್ ಆಗಿ ಹೇಳ್ಬೇಕು, ಪೋಡಿ ಆದ್ಮೇಲೆ ಯಾವುದು ಕೂಡ ಇಂಡೀಕರಣಕ್ಕೆ ಬಾಕಿ ಇಲ್ಲ. ಸಿಂಪಲ್ ಆನ್ಸರ್ ನನ್ಗೆ ಅಷ್ಟೇ ಬೇಕು.
ಸರ್
ಇರ್ಲಿಕ್ಕಿಲ್ಲ, ಸಾಧ್ಯ ಇಲ್ಲ, ಬೇಡ, ಇಲ್ಲ, ನಮ್ಗೆ ಸಿಂಪಲ್ ಆನ್ಸರ್ ಬೇಕು. ಅದಕ್ಕೆ ಇದನ್ನ ಕಂಪ್ಲೀಟ್ ಆಗಿ ಆನ್ಲೈನ್ಗೆ ತಗೊಂಡ್ ಬನ್ನಿ ಅಂತ ಹೇಳಿ ಮಾಡ್ತೇವೆ. ಇನ್ನು ಟೂ ಮಂತ್ಸ್ ಅಲ್ಲಿ ಅದನ್ನ ತಗೊಂಡ್
ಸರ್ ಕಿತ್ತೂರು ತಾಲೂಕಿನ ಈ ಕ- ಕುಲವಳ್ಳಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಕರ್ನಾಟಕ ಸರ್ಕಾರನು ಇದನ್ನ ಖಾಸಗಿ ವ್ಯಕ್ತಿಗೆ ಮಾಡಿದ್ದಾರೆ. ಅದು ಅಡ್ವಾನ್ಸ್ ಮುಂದಿನ ಡೇಟ್ ಹಾಕಿ ಬೈಲಂಗ್ಲೇಸ್.
ಇದನ್ನ ಕೋರ್ಟ್ ನಲ್ಲಿ ಇದೆ ಕೇಸು, ಕೋರ್ಟ್ ನಲ್ಲಿ ಇದೆ ತಾನೆ, ಕೋರ್ಟ್ ಕೋರ್ಟ್ ಅಲ್ಲಿ ಇದೆ.
ಅದೇ ಅದೇ ಹೆಂಗ್ ಮಾಡ್ತಾರೆ ಸರ್ ಹಂಗೆ?
ನಾನು ಕೋರ್ಟ್ ನಲ್ಲಿ
ಅಂದ್ರೆ ಎ ಸಿ ಅವರು ಈ ರೀತಿ ಭಾಗ್ಯ ಆದ್ರೆ ಮತ್ತೆ ಕೆಳಗಡೆ ಇದ್ದ ಪರಿಸ್ಥಿತಿ ಹೆಂಗಂದ್ರೆ
ಅಲ್ಲ, ಇಲಾಖೆಯಲ್ಲಿ ಯಾವುದೇ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ತೇವೆ. ನಾನು ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ದೇನೆ, ಅದನ್ನ ತನಿಖೆ ಮಾಡಿ ವರದಿ ಕೊಡಿ ಅಂತ. ಅದಲ್ಲದೆ ಈಗ ಹಾಲಿ ಪ್ರಕರಣ ಕೋರ್ಟ್ ನಲ್ಲಿ ಬಹಳ ಗಂಭೀರ ಸ್ವಭಾವದಲ್ಲಿ ನಡೀತಾ ಇದೆ. ಕೋರ್ಟ್ ನಲ್ಲಿರೋ ಪ್ರಕರಣದ ಬಗ್ಗೆ ನಾನು ಇಲ್ಲಿ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ನೀವು ಹೇಳಿದ್ದನ್ನ ನೋಟ್ ಮಾಡ್ಕೊಂಡಿದ್ದೀವಿ. ಇದು ಇವತ್ತೇ ಅಲ್ಲ, ನಾನು ಹೋದ್ ಬಾರಿ ಬೆಳಗಾವಿ ಅಧಿವೇಶನಕ್ಕೆ ಬಂದಾಗಲೂ ಕೂಡ ನಾನು ಜಿಲ್ಲಾಧಿಕಾರಿಗಳ ಜೊತೆ ಆಗ್ಲೇ ಸಭೆ ಮಾಡಿದ್ದೀನಿ. ಇದು ಒಂದು ಒಂದೂವರೆ ವರ್ಷದಿಂದ ನಮ್ಮ ಗಮನದಲ್ಲಿ ಇದೆ. ನಾವು ಕೂಡ ಕೋರ್ಟ್ ನಲ್ಲಿ ರೈತರ ಪರವಾಗಿ ಕೈಲಾದಷ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ರೈತರ ಪರವಾಗಿನೇ ನಾವು ಪ್ರಯತ್ನ ಮಾಡ್ತೇವೆ. ಕೋರ್ಟ್ ಹೋರಾಟ ನೋಡೋಣ, ಇವತ್ತು ಒಂದು ತೀರ್ಪು ಬಂದಿದೆ, ಅದ್ರ ಮೇಲೇನು ಮೇಲ್ಮನವಿ ಸಲ್ಲಿಸಬೇಕು ಅಂತ ಡಿ ಸಿ ಅವರು ನಾವು ಮಾತಾಡಿದ್ದೇವೆ.
ಆಗಲ್ಲ ಸರ್. ಹದಿನಾರು ಎಕರೆ ಸರ್ಕಾರಿ ಆಸ್ತಿಯನ್ನ ಬೇರೆ ಖಾಸಗಿ ವ್ಯಕ್ತಿಯವರ ಹೆಸರಿಗೆ ಬರೆದು ಕೊಟ್ಟಿದ್ದಾರೆ.
ಇದು ಇದು ಬೇರೆ ಇದ್ದಂಗೆ ಇದೆ ಸರ್.
ಇದು ಬೇರೆ.
ಇದರಲ್ಲಿ Mutation date is showing as ನಾಲ್ಕು ಆಗಸ್ಟ್ ಟ್ವೆಂಟಿ ಟ್ವೆಂಟಿ.
ಇದು ಬೇರೆ. sir, ಎರಡು ತಿಂಗಳು ಮುಂದೆ ಡೇಟ್ ಹಾಕಿದ್ದಾರೆ.
ಆಗ್ಲೇ ಯಾರೋ ಹೇಳಿದ್ರು, ಇನ್ನೂ ಇನ್ನೂ ಆರ್ಡರ್ ಅಪ್ಲೋಡ್ ಆಗಿಲ್ಲ,
ಇದು
Extent ಎಷ್ಟಿದೆ ಇದು?
ಮ್ಯುಟೇಷನ್ ಆಗಿದೆ ಹದಿನಾರು ಎಕರೆ ಕೊಡಿ ಅದನ್ನು ಸ್ವಲ್ಪ
ಹದಿನಾರು ಎಕರೆ ಇದೆ ಸರ್. ಸರ್ ಈಗ
ಆ ಆ ತರ ಬಹಳ ಇದೆ ಜಿಲ್ಲೆಯಲ್ಲಿ ಪ್ರಕರಣ.
ಬ- ಮತ್ತೆ ಇಪ್ಪತ್ತೈದು ಎಕರೆ ಬೇರೆ ಇದೆ ಸರ್ ಅಲ್ಲಿ.
ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ, ಬಟ್ ಕೊಡಿ, ಮಾಡೋಣ. ಸ್ವಲ್ಪ ಈಗ ಸಿಸ್ಟಮ್ ಅಲ್ಲಿ ಕೂಡ ನಾವು ಟೈಟ್ ಮಾಡ್ತಾ ಇದ್ದೀವಿ, ಆದ್ರೂ ನಮ್ಮನ್ನು ಇದು ಮಾಡಿ ಮಾಡೋರು ಇದ್ದಾರೆ.
ಈಗ ಫೇಕ್ ಡಾಕ್ಯುಮೆಂಟ್ಸ್ ಹಾಕಿ ಕಬಳಿಕೆ ಮಾಡ್ತಾರೆ ಸರ್. ಅವ್ರಿಗೆ ಈಗ ಸಬ್ ರಿಜಿಸ್ಟರ್ ಅವ್ರಿಗೆ ಆಕ್ಸೆಸ್ ಕೊಡ್ತಾರೆ ಸರ್. ಈಗ ಆಧಾರ್ ಕಾರ್ಡ್ ಪ್ಯಾನ್ ಚೆಕ್ ಮಾಡ್ಲಿಕ್ಕೆ ಅಂದ್ರೆ ಈಗ ಅವ್ರ ದಾಖಲೆ ಮೊದಲು ಇರಲಿಲ್ಲ ಸರ್.
ಹೌದು ಹೌದು,
ಈ ಕೊಟ್ಟ ನಂತರನೂ ಕೂಡ ಕೆಲವು ಪ್ರಕರಣಗಳು ಆಗಿದೆ ಸರ್.
ಕೊಟ್ಟ ನಂತರ ಬಹಳ ಕಡಿಮೆ ಅಂತೂ ಆಗಿದೆ, ನೈಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಆದ್ರೂ ಕೂಡ ನಕಲಿ ವ್ಯಕ್ತಿಗಳು ಸೃಷ್ಟಿ ಮಾಡಿ ಮಾಡುವಂತಹದ್ದು ನಡೆದಿದೆ. ಅದಕ್ಕೆ ಈಗ ನೆಕ್ಸ್ಟ್ ಸ್ಟೆಪ್ ಹೋಗ್ತಾ ಇದ್ದೀವಿ. ಆಧಾರ್ ನಂಬರ್ ಕೊಡೋದಲ್ಲ, ಆಧಾರ್ ಅಥೆಂಟಿಕೇಶನ್ ಮಾಡ್ಬೇಕು. ಆಧಾರ್ ಅಥೆಂಟಿಕೇಶನ್ ಮತ್ತೆ ಆಧಾರ್ಗೆ ಒಂದು ವಿನಾಯಿತಿ ಕೊಟ್ಟಿದ್ವಿ. ರಿಜಿಸ್ಟ್ರೇಷನ್ ಅಲ್ಲಿ ಪ್ಯಾನ್ ಕಾರ್ಡ್ ಕೊಡಬಹುದು ಅಂತ ಒಂದು ಆಪ್ಷನ್ ಕೊಟ್ಟಿದ್ವಿ. ಈಗ ಪ್ಯಾನ್ ಕಾರ್ಡ್ ಆಪ್ಷನ್ ತೆಗೆದಾಕಿ ಆಧಾರೇ ಕಡ್ಡಾಯ ಮಾಡೋದಕ್ಕೆ ನಾವೊಂದು ಆದೇಶ ಹೊರಡಿಸಿದ್ದೇವೆ. ಇದು ಇನ್ನು ಇಂಪ್ಲಿಮೆಂಟೇಷನ್ ಸ್ಟೇಜ್ ಅಲ್ಲಿ ಇಂಪ್ಲಿಮೆಂಟೇಷನ್ ಬಂದಿಲ್ಲ. ಅದು ಬಂದ್ರೆ ಬಹುಶಃ ತೊಂಬತ್ತೊಂಬತ್ತು ಪರ್ಸೆಂಟ್ ಏನು ಸ್ಕೋಪ್ ಇರೋದಿಲ್ಲ ಅಂತ ನಾನು ನಂಬಿದ್ದೇನೆ. ಸೊ ಒಂದ್ ಸ್ಟೆಪ್ ಲಾಸ್ಟ್ ಇಯರ್ ತಗೊಂಡ್ವಿ, ಈಗ ಇನ್ನು ಮುಂದೆ ಹೋಗಿ ಇನ್ನೊಂದ್ ಸ್ಟೆಪ್ ತಗೊಳ್ತಾ ಇದ್ದೀವಿ. Last year Aadhaar, PAN, passport ಅಂತ ಹೇಳಿದ್ವಿ. ಈಗ ನಮ್ಮ ಹೊಸ ಆದೇಶದಲ್ಲಿ ಬರೀ ಆಧಾರ್ ಮಾತ್ರ ಮಾಡಿದ್ದೇವೆ. ಅದು ಏನು ಆಧಾರ್ ನಂಬರ್ ಅಲ್ಲ, ಆಧಾರ್ ಅಥೆಂಟಿಕೇಶನ್ ಆಗ್ಬೇಕು. ಅದಾದ್ರೆ ಬಹುಶಃ ನೀವು ಹೇಳುವಂತದಕ್ಕೆ ninety nine point nine percent ಅವಕಾಶ ಇರೋದಿಲ್ಲ.
ಅಂದ್ರೆ ಸರ್, ತಹಸೀಲ್ದಾರ್ಗೆ ಒಂದು ತಕರಾರು ಅರ್ಜಿ ಕೊಟ್ಟಂತ ಸಂದರ್ಭದಲ್ಲಿ ಕೂಡ ಮಾಡಿದ್ಮೇಲೆ ಅವರೇ ಮಾಡ್ತಾರೆ.
ಸರ್, politics ಟ್ರ್ಯಾಕ್
ತಹಸೀಲ್ದಾರ್ ಸಬ್ ರಿಜಿಸ್ಟರ್ ಮೇಲೆ ಕೇಸ್ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ ಸರ್. ಇಂಥ ಪ್ರಕರಣಗಳು
ಗೊತ್ತಾಯ್ತು, ನೀವು ಹೇಳಿದ್ರೆ ಅರ್ಥ ಆಯ್ತು ಆಗಿದೆ.
ಸರ್ ಪೊಲಿಟಿಕಲ್
ಏನ್ ಮಾತಾಡೋದು?
September Kranti sir Surjewala ಅವರು ಬಂದಿರ್ತಾರೆ, ಎಲ್ಲ ಶಾಸಕರು ಸಭೆ ಮಾಡ್ತಿದ್ದಾರೆ.
sir
ಎಸ್ ಪಿ ಅವರು
ನಲವತ್ತು ಶಾಸಕರನ್ನ ಕರೆದಿದ್ದಾರೆ.
ಕೆಲವೊಂದಿಷ್ಟು ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ಹಿಂಗಾಗಿ ಸುರ್ಜೇವಾಲ ಅವರು ಬಂದಿದ್ದಾರೆ ಶಾಸಕರ ಸಭೆ.
ನೋಡಿ, ಮಾನ್ಯ ಶ್ರೀ ಸುರ್ಜೇವಾಲಾ ಅವರು ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ. ಶಾಸಕರ ಅಭಿಪ್ರಾಯ, ಅವರ ಕುಂದುಕೊರತೆ, ಅವ್ರದ್ದು ಸಮಸ್ಯೆಗಳನ್ನ ಕೇಳಲಿಕ್ಕೆ ಬಂದಿದ್ದಾರೆ. ಅದು ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕ್ರಮಗಳು ಏನು ಅನ್ನೋದನ್ನು ಕೂಡ ಅವರು ಕೈಗೊಳ್ತಾರೆ, ಮುಖ್ಯಮಂತ್ರಿಗಳ ಸಮಾಲೋಚನೆ ಮಾಡಿ. ಸೊ ಇದು ಒಂದು ಪಕ್ಷದಲ್ಲಿ ನಡೀತಕ್ಕಂತಹ ಸ್ವಾಭಾವಿಕ ಪ್ರಜಾಪ್ರಭುತ್ವದ ಆಂತರಿಕ ಒಂದು ಪ್ರತಿಕ್ರಿಯೆ ಪ್ರಕ್ರಿಯೆ. ಕನ್ಸಲ್ಟೇಷನ್ ಇರಲೇಬೇಕು. ಯಾರ್ದಾದ್ರೂ ಕಷ್ಟ ಸುಖ ಇದ್ರೆ ಅದನ್ನ ಕೇಳಬೇಕು, ಪಕ್ಷದ ವರಿಷ್ಠರು ಅದಕ್ಕೆ ಪರಿಹಾರ ಕೊಡಬೇಕು. ಆ ಕೆಲಸವನ್ನು ಸುರ್ಜೇವಾಲ ಅವರು ಮಾಡ್ತಾ ಇದ್ದಾರೆ.
ಸರ್, ಬಹಿರಂಗವಾಗಿ ಹೇಳ್ತಿದ್ದಾರೆ ಅನುದಾನ ಬರ್ತಿಲ್ಲ ಅನ್ನೋ ನಿಟ್ಟಿನಲ್ಲಿ ಬಹಿರಂಗವಾಗಿ ತಮ್ಮ ತಮ್ಮ ಶಾಸಕರು ಹೇಳ್ತಿದ್ದಾರೆ.
ಸಚಿವರು ಏನು ಕೆಲವು ಶಾಸಕರ ಮಾತು ಕೇಳ್ತಾರೆ, ಅವ್ರು ಏನೋ ಒಂದು ಕೇಳಿಸ್ಕೊಂಡು ಮಾಡ್ತಾ ಇದ್ದಾರೆ.
ಇರುತ್ತೆ, ಕೆಲವು ವಿಷಯಗಳು ಪಕ್ಷದ ವೇದಿಕೆಯಲ್ಲಿ ನಾಲ್ಕು ಗೋಡೆಯ ನಡುವೆ ಮಾತಾಡ್ತಕ್ಕಂಥ ವಿಷಯಗಳಿರ್ತವೆ, ಇನ್ನ ಕೆಲವು ಬಹಿರಂಗವಾಗಿ ಮಾತಾಡುವಂತ ವಿಷಯಗಳು ಕೂಡ ಇರ್ತವೆ. ಆದಷ್ಟು ಇವುಗಳನ್ನೆಲ್ಲ ಪಕ್ಷದ ವೇದಿಕೆಯಲ್ಲಿ ಕೂತು ಮಾತಾಡಿ ಬಗೆಹರಿಸಿಕೊಳ್ಬೇಕು. ಅನುದಾನ ಕೊಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಕೆಲವು ಸಂದರ್ಭದಲ್ಲಿ ಸಾಲದೇನೂ ಇರ್ಬೋದು. ಅನುದಾನ ಎಷ್ಟು ಕೊಟ್ಟರು ಕೂಡ ಸಾಲದು ಅನ್ನುವಂತ ಪರಿಸ್ಥಿತಿಗಳು ಕೂಡ ಇರ್ತವೆ. ಇವೆಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾಮಾನ್ಯ, ಏನು ಊಹೆಗೆ ಮೀರಿದಂತ ವಿಷಯಗಳಲ್ಲ. ಬಟ್ ಒಟ್ಟಾರೆ ಅದಕ್ಕೆಲ್ಲ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ಬೇಕು, ಅದಕ್ಕೊಂದು ಸ್ಪಷ್ಟ ಪರಿಹಾರ ಆಗ್ಬೇಕು, ಇಲ್ಲ ಸ್ಪಷ್ಟೀಕರಣ ಆಗ್ಬೇಕು. ಸೊ ಆ ಒಂದು ಪ್ರಕ್ರಿಯೆಯನ್ನ ಇವತ್ತು ಪಕ್ಷ, ಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಸೇರಿ ಮಾಡ್ತಾ ಇದ್ದಾರೆ.
ಸರ್, ಗ್ಯಾರಂಟಿ ಯೋಜನೆಯಿಂದ ಅನುದಾನ ಕಡಿತ ಆಗಿದೆ. ಈ ಹಿನ್ನೆಲೆಯಲ್ಲಿ ಶಾಸಕರು ಅಸಮಾಧಾನ
ನೋಡಿ, ಈ ನೀವು ಈ ರೀತಿ ಹೇಳೋದಕ್ಕೆ ಉತ್ತರ ಕೊಡ್ಬೇಕು ಅಂದ್ರೆ ಬಂಡವಾಳ ವೆಚ್ಚ ಅಂತ ಇದೆ ಸರ್ಕಾರದಲ್ಲಿ. ಬಂಡವಾಳ ವೆಚ್ಚ ಅಂದ್ರೆ ಈ ಕಟ್ಟಡಗಳು, ರಸ್ತೆಗಳು, ಇದಕ್ಕೆ ನಾವೇನ್ ಖರ್ಚು ಮಾಡ್ತೇವೆ, ಅಭಿವೃದ್ಧಿ ಕೆಲಸ, ಇದಕ್ಕೆ ಬಂಡವಾಳ ವೆಚ್ಚ ಅಂತ ಕರೀತೇವೆ. ಬಿಜೆಪಿ ಸರ್ಕಾರದಲ್ಲಿ ಬಂಡವಾಳ ವೆಚ್ಚ ವರ್ಷಕ್ಕೆ ಐವತ್ನಾಲ್ಕು ಸಾವಿರ ಕೋಟಿ, ನಮ್ಮ ಸರ್ಕಾರದಲ್ಲಿ ಈಗ ಎಂಬತ್ತು ಸಾವಿರ ಕೋಟಿಗೆ ಹೆಚ್ಚಾಗಿದೆ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತೀವಲ್ಲ, ಬಂಡವಾಳ ವೆಚ್ಚ ಅಂದ್ರೆ ಮೂಲಭೂತ ಸೌಕರ್ಯದ ಮೇಲೆ ನಾವು ಖರ್ಚು ಮಾಡ್ತಕ್ಕಂತ ಹಣ ಹಿಂದಿನ ಸರ್ಕಾರದಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ಇದ್ದಿದ್ದು ಈಗ ಎಂಬತ್ತು ಸಾವಿರ ಕೋಟಿಗೆ ಹೆಚ್ಚಳ ಆಗಿದೆ. ಯಾವ ರೀತಿ ಕಡಿಮೆ ಆಯಿತು ಅಂತ ಈಗ ನೀವೇ ಹೇಳ್ಬೇಕು. ಸರ್ಕಾರದಲ್ಲಿ ಮುಖ್ಯವಾಗಿ ಒಂದು ಬಂಡವಾಳ ವೆಚ್ಚ ಇರುತ್ತೆ, ಇನ್ನೊಂದು ರಾಜಸ್ವ ವೆಚ್ಚ ಇರುತ್ತೆ, ಅಂದ್ರೆ ರೆವಿನ್ಯೂ ಎಕ್ಸ್ಪೆಂಡಿಚರ್. ರೆವಿನ್ಯೂ ಎಕ್ಸ್ಪೆಂಡಿಚರ್ ಸಬ್ಸಿಡಿಗೆ ಹೋಗುತ್ತೆ, ಸ್ಯಾಲರಿಗೆ ಹೋಗುತ್ತೆ, ಇಂಥದಕ್ಕೆಲ್ಲ ಹೋಗುತ್ತೆ. ಬಂಡವಾಳ ವೆಚ್ಚ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಹೋಗುತ್ತೆ. ಈಗ ಐವತ್ನಾಲ್ಕು ಸಾವಿರ ಇದ್ದಿದ್ದು ಎರಡು ವರ್ಷದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ ಅಂದ್ರೆ ಎಂಬತ್ತು ಸಾವಿರ ದಾಟಿದೆ ಅಂತ ಹೇಳಿದ್ರೆ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಸ್ಪಷ್ಟವಾಗಿದ್ರಿಂದ ಗೊತ್ತಾಗುತ್ತೆ ಅಭಿವೃದ್ಧಿಗೆ ಅನುದಾನ ಜಾಸ್ತಿ ಆಗಿದೆ ಅಂತ ಹೇಳಿ. ಹಾಗಾಗಿ ಆದ್ರೆ ಇನ್ನೂ ಬೇಕು ಅಂತ ಕೇಳುವಂತದ್ದು ಇರ್ಬೋದು, ಅದು ಸಹಜ. ಎಷ್ಟಾದ್ರೂ ಕೂಡ ಅಭಿವೃದ್ಧಿಗೆ ಇನ್ನೂ ಬೇಕು ಅನ್ನುವಂತಹದ್ದು ವಾಸ್ತವವಾಗಿ ಇರ್ಬೋದು. ಆದ್ರೆ ಕಡಿಮೆ ಅಂತೂ ಆಗಿಲ್ಲ, ಹೆಚ್ಚಂತೂ ಖಂಡಿತವಾಗಿ ಸಿಕ್ಸ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ.
ದಸರಾ ವೇಳೆಗೆ ಸರ್ಕಾರ ಪತನ ಆಗುತ್ತಾ ಅಂತ ಹೇಳಿ ಶ್ರೀರಾಮುಲು ಹೇಳ್ತಿದ್ದಾರೆ.
ರಾಜಕೀಯವಾಗಿ ಯಾರಾದ್ರೂ ಅವ್ರ ಬಗ್ಗೆ ಗಂಭೀರತೆ, ಅವ್ರ ಸ್ವಂತ ಗಂಭೀರತೆಯನ್ನ ಇಟ್ಕೊಂಡು ಏನಾದ್ರೂ ಗಂಭೀರವಾಗಿ ಮಾತಾಡಿದ್ರೆ ಅದಕ್ಕೆ ನಾವು ಉತ್ತರ ಕೊಡ್ಬೋದು. ಏನು ಇದು ಬರೀ ಹಿಟ್ ಅಂಡ್ ರನ್ ಸ್ಟೇಟ್ಮೆಂಟ್ ಗಳಿಗೆ ಉತ್ತರ ಕೊಡೋದು ನನ್ಗೆ ಸ್ವಲ್ಪ ನನ್ನ ಸ್ವಭಾವಕ್ಕೆ ಬರೋದಿಲ್ಲ. ನಾನು ಅವ್ರಿಗೆಲ್ಲ ಈ ತರ ಉಡಾಫೆ, ರಾಜಕೀಯ ಉಡಾಫೆ ಆಗಿರ್ಬೋದು, ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮಂತವರು ರಾಜಕೀಯವನ್ನ ಉಡಾಫೆ ಆಗಿ ನಾವು ಸ್ವೀಕರಿಸಿಲ್ಲ. ರಾಜಕೀಯವನ್ನ ಒಂದು ಅದಕ್ಕೊಂದು ಗೌರವ ಇದೆ ಅಂತ ನಾನ್ ತಿಳ್ಕೊಂಡಿದ್ದೇನೆ.
ಸರ್, ಲಾಸ್ಟ್ ವಿಧಾನಸಭೆ.
ಗೌರವದಿಂದ ಅವ್ರು ಏನಾದ್ರು ಮಾತಾಡಿದ್ರೆ ಅದಕ್ಕೆ ಉತ್ತರ ಕೊಡ್ತೇನೆ. ಈ ರೀತಿ ಉಡಾಫೆ ಸ್ಟೇಟ್ಮೆಂಟ್ಗಳು ಸುಮ್ಮನೆ ಹಾಗಾದ್ರೆ ನನಗೂ ಮತ್ತೆ ರೋಡಲ್ಲಿ ಹೋಗುವಂತಹ ಪುಂಡ್ರಿಗೂ ಪೋಖ್ರಿಗಳಿಗೂ ಏನ್ ವ್ಯತ್ಯಾಸ? ಅವ್ರ ಭಾಷೆಯಲ್ಲಿ ನಾನ್ ಮಾತಾಡ್ಲಿಕ್ಕೆ ಶುರುವಾದ್ರೆ ಈ ಕೂತಿರೋ ಕುರ್ಚಿ ಬಗ್ಗೆ ಆದ್ರೂ ನನ್ಗೆ ಸ್ವಲ್ಪ ನನ್ಗೆ ನಾನು ವೈಯಕ್ತಿಕವಾಗಿ ನನ್ ಬಗ್ಗೆ ನನ್ ಗೌರವ ಇಲ್ಲ, ಆದ್ರೆ ಕುರ್ಚಿಯಲ್ಲಿ ಕೂತಿದ್ದೀನಲ್ಲ, ಆ ಕುರ್ಚಿಗಾದ್ರೂ ನನ್ ಗೌರವ.